ಹೆಲೋ ಎವ್ರಿವನ್, ಮೂವತ್ತನೇ ಪ್ರಶ್ನೆಯನ್ನ ನೋಡೋಣ. ಎಥೆನಾಲ್ ಸೋಡಿಯಂನೊಂದಿಗೆ ವರ್ತಿಸಿದಾಗ ಅನಿಲ ಬಿಡುಗಡೆಯಾಗುತ್ತದೆ. ಈ ಅನಿಲವನ್ನು ಹೆಸರಿಸಿ ಮತ್ತು ಇದರ ಇರುವಿಕೆಯನ್ನು ಹೇಗೆ ಪರೀಕ್ಷಿಸುವಿರಿ ತಿಳಿಸಿರಿ. ಎಥೆನಾಲ್ ಅಂತ ಅಂದ್ರೆ C two H five O H, ಇದು ಎಥೆನಾಲ್. ಯಾವಾಗ ಈ ಎಥೆನಾಲ್ ಸೋಡಿಯಂನ ಜೊತೆಗೆ ವರ್ತಿಸತ್ತೋ ಇಲ್ಲಿರುವಂತಹ ಈ ಹೈಡ್ರೋಜನ್ ಇಲ್ಲಿದೆ ಅಲ್ವಾ, ಈ ಹೈಡ್ರೋಜನ್ ಬೇರ್ಪಟ್ಟು ಆ ಜಾಗಕ್ಕೆ ಸೋಡಿಯಂ ಹೋಗಿ ಕುತ್ಕೊಳ್ಳುತ್ತೆ. ಸೊ ಈ ಒಂದು ಸಂಯುಕ್ತದ ರಚನೆ ಆಗತ್ತೆ. ಅದರ ಜೊತೆನಲ್ಲಿ ಇಲ್ಲಿ ಬೇರ್ಪಟ್ಟಂತಹ ಹೈಡ್ರೋಜನ್ ಏನಾಗತ್ತೆ, ಹೈಡ್ರೋಜನ್ ಅನಿಲವಾಗಿ ಬಿಡುಗಡೆ ಆಗ್ತಾ ಇರತ್ತೆ. ಅಂದ್ರೆ ಇಲ್ಲೆಲ್ಲ ಎರಡು ಆ ಅಣು ತಗೊಂಡು ನಾವು ಈ ಒಂದು ಕ್ರಿಯೆಯನ್ನ ನಡೆಸಿರ್ತೀವಿ, ಅಥವಾ ಎರಡು ಸಂಯುಕ್ತವನ್ನ ತಗೊಂಡು ಕ್ರಿಯೆಯನ್ನ ನಡೆಸಿದಾಗ ಅಲ್ಲೇನಾಗ್ತಾ ಇರತ್ತೆ, ಆ ಈ ಒಂದು ಸೋಡಿಯಂ ಇಲ್ಲಿರುವಂತಹ ಹೈಡ್ರೋಜನ್ ಅನ್ನ ಸ್ಥಾನ ಪಲ್ಲಟ ಮಾಡಿ ಅದ್ರ ಜಾಗಕ್ಕೆ ತಾನು ಹೋಗಿ ಕುತ್ಕೊಂಡು ಅಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನ ನಾವಿಲ್ಲಿ ಗಮನಿಸಬಹುದು. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ಬಿಡುಗಡೆ ಆಗ್ತಾ ಇರುವಂತಹ ಅನಿಲ ಹೈಡ್ರೋಜನ್ ಅನಿಲ ಆಗಿರತ್ತೆ. ಜಲಜನಕ ಅಂದ್ರೆ ಹೈಡ್ರೋಜನ್ ಅನಿಲ. ಹಾಗೆ ಹೈಡ್ರೋಜನ್ ಅನಿಲವನ್ನ ನಾವು ಪರೀಕ್ಷೆ ಮಾಡೋದಿಕ್ಕೆ ಅದರ ಬಳಿಯಲ್ಲಿ ಯಾವುದಾದ್ರೂ ಬೆಂಕಿಯ ಆಕಾರವನ್ನ ಹತ್ರ ತಗೊಂಡು ಹೋದಾಗ ಅದು ಪಾಪ್ ಶಬ್ದದ ಜೊತೆಗೆ ಒಡ್ಕೊಳ್ಳತ್ತೆ ಅನ್ನೋದು, ಅಂದ್ರೆ ಬರ್ಸ್ಟ್ ಆಗತ್ತೆ ಅನ್ನೋದು ನಮ್ಗೆ ಗೊತ್ತಿದೆ. ಹಾಗಾಗಿ ಈ ಒಂದು ಪರೀಕ್ಷೆಯನ್ನ ನಾವಿಲ್ಲಿ ಮಾಡಬಹುದು. ಹೈಡ್ರೋಜನ್ ಅನಿಲ ಹೌದೋ ಅಲ್ವೋ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ಪರೀಕ್ಷೆಯನ್ನ ಮಾಡ್ತಾರೆ.